Hello friends, Power Line Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಎಮ್ ಸಿ ಬಿ ಬಾಕ್ಸ್ನಲ್ಲಿ R C C B M C ಬಿಗಳನ್ನು ಹೇಗೆ ಫಿಕ್ಸ್ ಮಾಡೋದು, ಹೇಗೆ ವೈರಿಂಗ್ ಮಾಡೋದು ಅನ್ನೋದನ್ನು ನೋಡೋಣ.
ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದರದ್ದು ವೈರಿಂಗ್ ಡಯಾಗ್ರಾಮನ್ನು ನಾನು ಫಸ್ಟ್ ತೋರಿಸ್ತಾ ಇದ್ದೀನಿ. ನಾನು ಒಂದು ಫಾರ್ಟಿ ಆ್ಯಮ್ಸ್ದು ಆರ್ ಸಿ ಸಿ ಬಿ ತೊಗೊಂಡಿದ್ದೀನಿ ಹಾಗೂ ಸಿಕ್ಸ್ಟೀನ್ ಆ್ಯಮ್ಸ್ದು ಫೋರ್ ಎಮ್ ಸಿ ಬಿನ ತೊಗೊಂಡಿದ್ದೀನಿ. ಅದನ್ನು ಕನೆಕ್ಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಫೇಸು ಫೇಸಿಂದ ಹೋಗಿದೆ, ಫೇಸಿಂದ ನೆಕ್ಸ್ಟ್ ಕೆಳಗಡೆ ಎಲ್ಲದಕ್ಕೂ ಲೂಪ್ ಮಾಡಿದ್ದೀನಿ. ಮೇಲ್ಗಡೆ ಔಟ್ಪುಟ್ ಇದೆ, R one, R two, R three, R four ಅಂತ. ಇದನ್ನು ಔಟ್ಪುಟ್ ಆಗಿ ತೊಗೊಂಡಿದ್ದೀನಿ. ಇವಾಗ ಪ್ರಾಕ್ಟಿಕಲ್ ಆಗಿ ನೋಡೋಣ ಹೇಗೆ ಬಾಕ್ಸಲ್ಲಿ ಫಿಕ್ಸ್ ಮಾಡೋದು, ಹೇಗೆ ವೈರಿಂಗ್ ಮಾಡೋದು ಅನ್ನೋದನ್ನು. ನಾನು ಒಂದು ಎಮರ್ಜೆನ್ಸಿ ಡಿ ಬಿನ ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಫಾರ್ಟಿ ಆ್ಯಮ್ಸ್ದು ಆರ್ ಸಿ ಸಿ ಬಿನ ಫಿಕ್ಸ್ ಮಾಡ್ತಾಯಿದ್ದೀನಿ. ಫಾರ್ಟಿ ಆ್ಯಮ್ಸ್ದು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಫಿಕ್ಸ್ ಮಾಡಬೇಕು. ಅದರಲ್ಲಿ ಕ್ಲ್ಯಾಂಪ್ ಸಿಸ್ಟಮ್ ಥರ ಇರುತ್ತೆ, ಅದನ್ನು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ್ರೆ ಆಯಿತು. ಮೇಲ್ಗಡೆ ಕ್ಲ್ಯಾಂಪ್ ಸಿಸ್ಟಮ್ ಥರ ಇರುತ್ತೆ, ಅದನ್ನು ಫಿಕ್ಸ್ ಮಾಡಿದ್ರೆ ಆಯಿತು. ಹಾಗೆ ಎಮ್ ಸಿ ಬಿನೂ ಕೂಡ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಹಾಗೆ ಫಿಕ್ಸ್ ಮಾಡ್ಕೋಬೇಕು. ಸೇಮ್ ಕ್ಲ್ಯಾಂಪ್ ಥರ ಇರುತ್ತೆ, ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಅದೇ ರೀತಿನ ಉಳಿದಿರೋ ನಾಲ್ಕನ್ನು ಸಹ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಫಿಕ್ಸ್ ಮಾಡ್ಕೋಬೇಕು. ಎಮ್ ಸಿ ಬಿಯಲ್ಲಿ ಹೀಗೆ ಇರುತ್ತೆ ಕ್ಲ್ಯಾಂಪ್. ನೋಡಿ, ಮೇಲೆ ಕೆಳಗಡೆ ಮಾಡಿದ್ರೆ ಅಲ್ಲಿ ಗ್ಯಾಪ್ ಬರುತ್ತೆ, ಅದನ್ನು ಟೆಸ್ಟರ್ ಮೂಲಕ ಮಾಡಿ ಫಿಕ್ಸ್ ಮಾಡ್ಬೋದು. ಹೀಗೇನೆ ಇನ್ನೊಂದು ಎಮ್ ಸಿ ಬಿನ ಫಿಕ್ಸ್ ಮಾಡಿದ್ವಿ. ನೋಡಿ, ನಾಲ್ಕು ಎಮ್ ಸಿ ಬಿನ ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ R C C B next ನಾಲ್ಕು ಎಮ್ ಸಿ ಬಿನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಫಿಕ್ಸ್ ಮಾಡಾದಮೇಲೆ ಇವಾಗ ವೈರಿಂಗನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ ಒಂದೊಂದಾಗಿಯೇ. ಇನ್ಪುಟ್ ಯಾವಾಗಲೂ ಎಮ್ ಸಿ ಬಿಯ ಕೆಳಗಡೆ ಇರಬೇಕು, ಲೋವರ್ ಟರ್ಮಿನಲಲ್ಲಿ ಇರಬೇಕು. ಹಾಗೆಯೇ ಆರ್ ಸಿ ಸಿ ಬಿದು ಲೋವರ್ ಟರ್ಮಿನಲಲ್ಲಿ ಇರಬೇಕು. ನಾನು ನಾಲ್ಕು ಎಮ್ ಸಿ ಬಿಗೂ ಒಂದೇ ಲೂಪ್ ಮಾಡ್ತೀನಿ. ಫೇಸನ್ನು ಫೇಸ್ ಒಂದೇ ಆಗಿರೋದ್ರಿಂದ ಫೇಸನ್ನು ನಾನು ಲೂಪ್ ಮಾಡ್ತಾಯಿದ್ದೀನಿ. ನಾಲ್ಕನ್ನು ನೋಡಿ ಕನೆಕ್ಟ್ ಮಾಡಿ ಲೂಪ್ ಮಾಡ್ತಾಯಿದ್ದೀನಿ. ನಾಲ್ಕು ಎಮ್ ಸಿ ಬಿಗೂ ಫೇಸ್ ಒಂದಕ್ಕೆ ಫೇಸ್ ಕೊಟ್ಟಾಗ ನಾಲ್ಕಕ್ಕೂ ಫೇಸ್ ಕನೆಕ್ಟ್ ಆಗುತ್ತೆ. ಅವಾಗ ನೋಡಿ, ಸಪ್ರೇಟ್ ಸಪ್ರೇಟ್ ಒಂದೊಂದಕ್ಕೆ ಕೊಡೋದು ಬೇಡ ಅಲ್ವಾ, ಹಾಗಾಗಿ ನಾಲ್ಕಕ್ಕೂ ಒಂದೇ ಫೇಸನ್ನು ಲೂಪ್ ಮಾಡಿದ್ದೀನಿ. ಎಮ್ ಸಿ ಬಿಗೆ ಇನ್ಪುಟ್ ಕನೆಕ್ಷನ್ ಆಯಿತು. ಹಾಗೆ ಔಟ್ಪುಟ್ಟನ್ನು ನೋಡೋಣ. ಔಟ್ಪುಟ್ ಅಂದರೆ ಇವಾಗ ನಾನು ಇದನ್ನು ಎಮರ್ಜೆನ್ಸಿ ಲೈಟಿಂಗಿಗಾಗಿ ಯೂಸ್ ಮಾಡಿರೋದ್ರಿಂದ ಆ ಲೈಟ್ಗಳಿಂದ ಬಂದಿರೋ ಬಲ್ಪನ್ನು ಅಥವಾ ಸ್ವಿಚ್ ಬೋರ್ಡಿಂದ ಬಂದಿರೋ ವೈರನ್ನು ಇಲ್ಲಿ ಔಟ್ಪುಟ್ಟಾಗಿ ಕನೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದೊಂದಾಗಿಯೇ ಕನೆಕ್ಟ್ ಮಾಡ್ತೀನಿ. ನಾನು ನಾಲ್ಕು ಸರ್ಕ್ಯೂಟಾಗಿ ತೊಗೊಂಡಿದ್ದೀನಿ, R one, R two, R three, R four ಅಂತ ನಾಲ್ಕನ್ನು ನಾಲ್ಕು ಎಮ್ ಸಿ ಬಿಗೆ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, R one, R two, R three, R four ಅಂತ ನಾಲ್ಕು ಲೋಡನ್ನು ಮೇಲ್ಗಡೆ ಫಿಕ್ಸ್ ಮಾಡ್ತಾಯಿದ್ದೀನಿ.
ಈ ಎಮ್ ಸಿ ಬಿ ಔಟ್ಪುಟ್ ಇದೆಯಲ್ಲ, ಇದು ನಮ್ಮ ಸ್ವಿಚ್ ಬೋರ್ಡ್ಗೆ ಹೋಗುತ್ತೆ, ಸ್ವಿಚ್ ಬೋರ್ಡಿಂದ ಬಲ್ಬ್ಗೆ ಹೋಗುತ್ತೆ. ನಾನು ಅದನ್ನು ವೈರಿಂಗ್ ಆಲ್ರೆಡಿ ಮಾಡಿರೋದ್ರಿಂದ ಅದನ್ನು ಕಂಪ್ಲೀಟಾಗಿ ತೋರಿಸ್ತಿಲ್ಲ. ಜಸ್ಟು ಎಮ್ ಸಿ ಬಿ ಬಾಕ್ಸಲ್ಲಿ ಎಮ್ ಸಿ ಬಿ ಫಿಕ್ಸ್ ಮಾಡೋದು ಅಷ್ಟೇ ತೋರಿಸ್ತಾ ಇದ್ದೀನಿ. ಲೋಡ್ ವೈರ್ ಇರೋದ್ರಿಂದ ಅದನ್ನು ನಾನು ಡೈರೆಕ್ಟಾಗಿ ಕನೆಕ್ಟ್ ಮಾಡಿದ್ದೀನಿ. ನೋಡಿ, ಕೆಳಗಡೆ ಇನ್ಪುಟ್ ಕೊಟ್ಟಿರೋದು, ಮೇಲ್ಗಡೆ ಔಟ್ಪುಟ್. ಎಮ್ ಸಿ ಬಿದು ಯಾವಾಗಲೂ ಔಟ್ಪುಟ್ಟು ಮೇಲ್ಗಡೆ ಇರುತ್ತೆ. ಹಾಗೆ ನಾವು ಇದಕ್ಕೆ ನ್ಯೂಟ್ರಲನ್ನು ಕನೆಕ್ಟ್ ಮಾಡೋಣ. ನ್ಯೂಟ್ರಲ್ ಇವಾಗ ಬಲ್ಪನ್ನು ಕನೆಕ್ಟ್ ಮಾಡಿದಾಗ ಒಂದು ನ್ಯೂಟ್ರಲ್ ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬಂದಿರುತ್ತಲ್ವ, ಅಥವಾ ನಾವು ಇಲ್ಲಿಂದನೇ ಡೈರೆಕ್ಟ್ ನ್ಯೂಟ್ರಲ್ ಕೊಡಬೇಕಲ್ವ, ಅದನ್ನು ನಾವು ಒಂದು ಬಸ್ ಬಾರ್ಗೆ ಕನೆಕ್ಟ್ ಮಾಡೋಣ. ನ್ಯೂಟ್ರಲ್ ನಾಲ್ಕು ನ್ಯೂಟ್ರಲ್ ಇದೆ, R one, R two, R three, R four ಅಂತ. ಆ ನಾಲ್ಕನ್ನು ಒಂದು ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ ನೋಡಿ. ಹಾಗೆ ಅರ್ಥಿಂಗ್ ಕೂಡ, ಅರ್ಥಿಂಗನ್ನು ಕೊಡಬೇಕಲ್ವ, ಅರ್ಥಿಂಗನ್ನು ನಾವು ಡೈರೆಕ್ಟಾಗಿ ಬಸ್ ಬಾರ್ಗೆ ಕೊಡ್ತಾಯಿದ್ದೀವಿ ನೋಡಿ. R one, R two, R ತ್ರೀದು ಡೈರೆಕ್ಟಾಗಿ ಅರ್ಥಿಂಗ್ ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ. ಇವಾಗ ಎಮ್ ಸಿ ಬಿದು ಔಟ್ಪುಟ್ ಎಲ್ಲ ಕನೆಕ್ಟ್ ಆಗಿದೆ, ಅರ್ಥಿಂಗ್ ಕೂಡ ಕನೆಕ್ಟ್ ಆಗಿದೆ, ನ್ಯೂಟ್ರಲ್ ಕೂಡ ಕನೆಕ್ಟ್ ಆಗಿದೆ. ಇದಕ್ಕೆ ಇವಾಗ ನಾವು ಆರ್ ಸಿ ಸಿ ಬಿಗೆ ಮೈನ್ ಸಪ್ಲೈಯನ್ನು ಕೊಡಬೇಕು. ಮೈನ್ ಸಪ್ಲೈ ನೋಡಿ, ಮೂರು ವೈರ್ ಇದೆ, ಒಂದು ಫೇಸ್, ಒಂದು ನ್ಯೂಟ್ರಲ್ ಮತ್ತು ಅರ್ಥಿಂಗ್ ಇದೆ. ಇದನ್ನು ನಾವು ಆರ್ ಸಿ ಸಿ ಬಿಗೆ ಕನೆಕ್ಟ್ ಮಾಡಬೇಕು. ನೋಡಿ, ಆರ್ ಸಿ ಸಿ ಬಿಯ ರೈಟ್ ಸೈಡಿಗೆ ಕೆಳಗಡೆ ಲೋವರ್ ಟರ್ಮಿನಲಲ್ಲಿ ಫೇಸನ್ನು ನಾವು ಕನೆಕ್ಟ್ ಮಾಡಬೇಕು. ನೋಡಿ, ಕನೆಕ್ಟ್ ಮಾಡ್ತಾಯಿದ್ದೀನಿ ನಾನು. ಫೇಸನ್ನು ನಾನು ಕೆಳಗಡೆ ರೈಟ್ ಸೈಡಲ್ಲಿ ಕನೆಕ್ಟ್ ಮಾಡ್ತಾಯಿದ್ದೀನಿ. ಕನೆಕ್ಟ್ ಆಯಿತು ನೋಡಿ. ಅದನ್ನು ಇವಾಗ ನ್ಯೂಟ್ರಲನ್ನು ನಾನು ಲೆಫ್ಟ್ ಸೈಡಲ್ಲಿ, ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕನೆಕ್ಟ್ ಮಾಡ್ತೀನಿ. ಎರಡೂ ಕನೆಕ್ಟ್ ಮಾಡ್ತೀನಿ ನೋಡಿ. ಫೇಸ್ ಮತ್ತು ನ್ಯೂಟ್ರಲನ್ನು ನಾನು ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ರೈಟಲ್ಲಿರಬೇಕು ಫೇಸ್ ಯಾವಾಗಲೂ, ನ್ಯೂಟ್ರಲ್ಲು ಲೆಫ್ಟಲ್ಲಿರಬೇಕು. ಮತ್ತು ಲೋವರ್ ಟರ್ಮಿನಲಲ್ಲಿ ನಾವು ಫಿಕ್ಸ್ ಮಾಡ್ತೀವಿ ಫೇಸು ಮತ್ತು ನ್ಯೂಟ್ರಲ್ನ ಇನ್ಪುಟನ್ನು ಕೆಳಗಡೆ ಲೋವರ್ ಟರ್ಮಿನಲಲ್ಲಿ ಫಿಕ್ಸ್ ಮಾಡ್ತೀವಿ. ಹಾಗೆ ಆಯಿತು. ಈಗ ನಾನು ಅರ್ಥಿಂಗಿಗೆ ಕನೆಕ್ಟ್ ಮಾಡ್ತೀನಿ. ಅರ್ಥಿಂಗನ್ನು ಅರ್ಥಿಂಗ್ ಬಸ್ ಬಾರ್ ಇದೆಯಲ್ಲ, ರೈಟ್ ಸೈಡಲ್ಲಿ ಇದೆಯಲ್ಲ, ಅಲ್ಲಿ ಕನೆಕ್ಟ್ ಮಾಡ್ತೀನಿ ನೋಡಿ. ಅರ್ಥಿಂಗ್ ಬಸ್ ಬಾರಿಗೆ ಅರ್ಥಿಂಗನ್ನು ಕನೆಕ್ಟ್ ಮಾಡ್ತೀನಿ. ಅವಾಗ ಅರ್ಥಿಂಗ್ ಕೂಡ ಕಂಪ್ಲೀಟ್ ಆಗುತ್ತೆ.
ಇವಾಗ ನಾವು ಆರ್ ಸಿ ಸಿ ಬಿಗೆ ಇನ್ಪುಟನ್ನು ಕೊಟ್ಟಾಯಿತು. ಆರ್ ಸಿ ಸಿ ಬಿಯಿಂದ ಎಮ್ ಸಿ ಬಿಗೆ ನಾವು ಔಟ್ಪುಟ್ ಕೊಡಬೇಕಲ್ವ. ನೋಡಿ, ಆರ್ ಸಿ ಸಿ ಬಿಯ ಮೇಲ್ಗಡೆ ರೈಟಿಂದ ಫೇಸನ್ನು ನಾನು ಕೆಳಗಡೆ ಲೂಪ್ ಮಾಡಿದ್ನಲ್ವ, ಎಮ್ ಸಿ ಬಿಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ಕನೆಕ್ಟ್ ಆಗಿದೆ, ಫೇಸ್ ಕನೆಕ್ಟ್ ಆಗಿದೆ ಕೆಳಗಡೆ. ಇವಾಗ ನ್ಯೂಟ್ರಲನ್ನು ಕೂಡ ಹಾಗೆ ನ್ಯೂಟ್ರಲ್ ಬಸ್ ಬಾರ್ಗೆ ಲೂಪ್ ಮಾಡಬೇಕು. ನೋಡಿ, ಫೇಸ್ ಕೆಳಗಡೆ ಇತ್ತು, ಫೇಸಿಂದ ಮೇಲ್ಗಡೆ ಕೊಟ್ಟಿದ್ದೀನಿ. ಔಟ್ಪುಟ್ಟಿಂದ ಎಮ್ ಸಿ ಬಿ ಇನ್ಪುಟ್ಗೆ ಪವರ್ ಕೊಟ್ಟಿದ್ದೀನಿ. ಇವಾಗ ಒಂದು ವೈರ್ ತಗೊಂಡು ನ್ಯೂಟ್ರಲ್ ನ್ಯೂಟ್ರಲಿಂದ ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ, ನ್ಯೂಟ್ರಲ್ ಬಸ್ ಬಾರ್ ಕನೆಕ್ಟ್ ಮಾಡಿದ್ದೀನಿ. ನೋಡಿ, ನ್ಯೂಟ್ರಲ್ ವೈರಿಂಗು ಆಯಿತು, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನ್ಯೂಟ್ರಲ್ ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ. ಇವಾಗ ಸೇಮ್ ಅರ್ಥಿಂಗ್ ಆಲ್ರೆಡಿ ಆಗಿರೋದ್ರಿಂದ ಅರ್ಥಿಂಗ್ ಇದ್ರೆ ಏನು ತೊಂದರೆ ಇಲ್ಲ. ನೋಡಿ, ಫೇಸ್ ಕೆಳಗಡೆ ಇದೆ, ಇದರಿಂದ ಔಟ್ಪುಟ್ ಏನಾಗ್ತಾಯಿದೆ, ಮೇಲ್ಗಡೆ ಹೋಗ್ತಾ ಇದೆ, ಸ್ವಿಚ್ ಬೋರ್ಡ್ಗೆ ಅಥವಾ ಬಲ್ಬ್ಗೆ ಹೋಗ್ತಾ ಇದೆ. ಹಾಗೆಯೇ ನ್ಯೂಟ್ರಲನ್ನು ಕೂಡ ಆರ್ ಸಿ ಸಿ ಬಿ ಔಟ್ಪುಟ್ಟಿಂದ ನ್ಯೂಟ್ರಲನ್ನು ತಗೊಂಡು ನ್ಯೂಟ್ರಲ್ ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ. ಅದೇ ಬಸ್ ಬಾರಲ್ಲಿ R one, R two, R three, R ಫೋರನ್ನು connect ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ಹಾಗೆ ಅರ್ಥಿಂಗ್ ಕೂಡ ಅರ್ಥಿಂಗ್ ಕೂಡ ಸೇಮ್ ಅದೇ ರೀತಿಯಲ್ಲೇ ಬಸ್ ಬಾರ್ಗೆ ಕನೆಕ್ಟ್ ಮಾಡಿದ್ದೀನಿ. ಹೀಗೆ ವೈರಿಂಗ್ ಕಂಪ್ಲೀಟ್ ಆಯಿತು. ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ, ಬೇಕು ಅಂದಿದ್ರೆ ವೈರಿಂಗ್ ಡಯಾಗ್ರಾಮ್ನು ಹಾಕಿದ್ದೀನಿ, ಸ್ಕ್ರೀನ್ಶಾಟ್ ತಗೊಳ್ಳಿ, ನೋಡ್ಕೊಳ್ಳಿ ಬೇಕಾದರೆ. ಮೇಲೆ ಕ್ಯಾಪ್ ಫಿಕ್ಸ್ ಮಾಡುವಾಗ ಒಂದು ಚಿಕ್ಕ ವೈರನ್ನು ತಗೊಂಡು ಇಲ್ಲಿ ಸ್ಕ್ರೂ ಜೊತೆಗೆ ಹಾಕಿದ್ರೆ ಬಾಡಿ ಅರ್ಥಿಂಗ್ ಕೂಡ ಕಂಪ್ಲೀಟ್ ಆಗುತ್ತೆ. ನಾನು ಆಲ್ರೆಡಿ ಲೆಫ್ಟ್ ಸೈಡಲ್ಲಿ ಮಾಡಿರೋದ್ರಿಂದ ಅದನ್ನು ಅಲ್ಲಿಗೆ ಹಾಕ್ತಾಯಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗೋಸ್ಕರ Power Line Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.